ಎಲ್ರಿಗೆ ನಮಸ್ಕಾರ. ಹಲೋ ಫ್ರೆಂಡ್ಸ್, ಮಣಿಪಾಲ್ ಕಿಚನ್ಗೆ ಆದರದ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ನಾನು ಮೈದಾದಿಂದ ಸ್ವೀಟ್ ಶಂಕರ್ಪೊಳಿ ರೆಸಿಪಿನ ತಗೊಂಡ್ಬಂದಿದ್ದೀನಿ ಫ್ರೆಂಡ್ಸ್. ಹೋದ ವರ್ಷ ನಾನು ದೀಪಾವಳಿಗೆ ಗೋಧಿ ಹಿಟ್ಟಿಂದ ಶಂಕರ್ಪೊಳಿ ರೆಸಿಪಿನ ಹಾಕಿದ್ದೆ. ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಹಾಕಿದ್ದೆ ಹಾಕ್ತೀನಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ನಾನು ಎಲ್ಲ ರೆಸಿಪಿಗಳಿಗೂ ಇಂಗ್ರೀಡಿಯೆಂಟ್ ಲಿಸ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಈ ಶಂಕರ್ಪೊಳಿ ರೆಸಿಪಿದು ವಿಶೇಷತೆ ಏನೂ ಇಲ್ಲ, ಎಲ್ಲರೂ ಹಾಕೋ ಹಾಗೆ ನಾನು ಹಾಕಿದ್ದೀನಿ. ಸಕ್ಕರೆ ಪ್ರಮಾಣ ಮಾತ್ರ ನಿಮಗೆ ಬೇಕಾದಾಗೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಮತ್ತೆ ನಾವು ನಾನು ತುಪ್ಪನೇ ಯೂಸ್ ಮಾಡಿದ್ದೀನಿ, ನಿಮಗೆ ಬೇಕಾದ್ರೆ ಬೆ ಇದು ಎಣ್ಣೆ ಕೂಡ ಯೂಸ್ ಮಾಡ್ಕೋಬಹುದು. ತುಪ್ಪನೇ ಹಾಕ್ಬೇಕಂತ ಏನಿಲ್ಲ, ಬಟ್ ತುಂಬ ತುಪ್ಪ ಹಾಕಿದ್ರೆ ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಾಗತ್ತೆ. ಮೈದಾದಿಂದ ಮಾಡಿದ್ಮೇಲೆ ಹೇಳ್ಬೇಕಂತಿದ್ಯಾ? ಇನ್ನೊಂದು ವಿಷಯ ಏನಂದ್ರೆ, ಯಾವಾಗ್ಲೂ ನಾವು ಹೆಲ್ತು ಹೆಲ್ತು ಅಂತ ಹೇಳ್ಬಿಟ್ಟು ಯಾವ್ದಾದ್ರೂ ಒಂದು ಸಂದರ್ಭದಲ್ಲೇ ಆದ್ರೂ ನಮ್ಮ ದೇಹಕ್ಕೆ ಸ್ವಲ್ಪ ದೇಹನ ಸ್ವಲ್ಪ ಚೀಟ್ ದೇಹಕ್ಕೆ ನಾವು ಸ್ವಲ್ಪ ಚೀಟ್ ಮಾಡ್ಬೋದಲ್ವಾ? ಹೀಗೆ ಎಲ್ಲಾದ್ರೂ ಒಂದು ರೆಸಿಪಿ ಮೈದಾದಿಂದ ಮಾಡ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಲ್ವಾ? ಎಷ್ಟಂದ್ರೂ ಮನೆಯಲ್ಲಿ ಮಾಡಿ ತಿಂದಿದ್ರಿಂದ ಮೈದಾ ಆದ್ರೂ ಕೂಡ ಆರೋಗ್ಯಕರ ಅಂತ ನಾನು ಹೇಳ್ತೀನಿ. ಏನೇನೋ ಬೇರೆ ಏನು ಮಿಕ್ಸ್ ಮಾಡೋದಿಲ್ಲ ಅಲ್ವಾ ನಾವು. ಹಾಗೆ ನಾನು ಇದು ಮೈದಾದಿಂದ ಶಂಕರ್ಪೊಳಿ, ಸ್ವೀಟ್ ಶಂಕರ್ಪೊಳಿ ಅಥವಾ ಶಕ್ಕರ್ಪಾರ ಅಂತ ಹೇಳ್ತಾರೆ, ಆ ರೆಸಿಪಿನ ಪ್ರೆಸೆಂಟ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ. ಮತ್ತೆ ನಾನು ಹಾಕಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ರೆಸಿಪಿ ಲಿಂಕ್ನ ಮತ್ತು ಯೂಟ್ಯೂಬ್ ಲಿಂಕ್ನ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋನ ಮೊದಲಿಂದ ಕೊನೆ ತನಕ ನೋಡಿ ಅಂತ ಹೇಳ್ಬಿಟ್ಟು ಮುಂದೆ ಚಾನಲ್ನಲ್ಲಿ ಮೈದಾದು ಶಂಕರ್ಪಾಳಿ ರೆಸಿಪಿ ದೀಪಾವಳಿಗೋಸ್ಕರ ಆರ್ ಯಾವುದೇ ಹಬ್ಬಕ್ಕೋಸ್ಕರ ಅಥವಾ ಒಂದು ಪಾರ್ಟಿಗೋಸ್ಕರ ಮನೆಯಲ್ಲಿ ಒಂದು ಸ್ನ್ಯಾಕ್ಗೋಸ್ಕರ ತಯಾರು ಮಾಡ್ಬೋದು. ರೆಸಿಪಿನ ನೋಡಿಬಿಟ್ಟು ಕಾಮೆಂಟ್ಸ್ ಪಾಸ್ ಮಾಡಿ. ನಂದು ಏನಾ ನಿಮ್ದೇನಾದರೂ ಅಡ್ಜಸ್ಟ್ಮೆಂಟ್ ಇದ್ದರೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅದೇ ಆ ರೆಸಿಪಿನ ಯೂಟ್ಯೂಬ್ನಲ್ಲಿ ಪ್ರೆಸೆಂಟ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ
ಫ್ರೆಂಡ್ಸ್, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ಸ್ವಾಗತ. ನಾನು ಪ್ರತಿಭಾ. ಇವತ್ತು ನಾನು ದೀಪಾವಳಿ ಹಬ್ಬದ ಪ್ರಯುಕ್ತ ಅಥವಾ ಯಾವುದೇ ಹಬ್ಬಕ್ಕೆ ಯಾವುದೇ ಒಕೇಶನ್ಗಾಗುತ್ತೆ ಈ ಸ್ವೀಟ್ ಶಂಕರ್ಪೊಳಿ, ಸಿಹಿ ಶಂಕರ್ಪೊಳಿ ಇದೆಯಲ್ಲ, ಅದನ್ನು ಮೈದಾದಿಂದ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಅರ್ಧ ಕಪ್ಪು ಸಕ್ಕರೆ, ಅರ್ಧ ಕಪ್ಪು ಅದೇ ಕಪ್ಪಲ್ಲಿ ಅರ್ಧ ಕಪ್ ನೀರು, ಇದು ಅಮೆಝಾನ್ ಕಪ್ಪು, ಇದನ್ನೇ ಯೂಸ್ ಮಾಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಕರಗಿಸಿರುವಂತಹ ಮನೆಯಲ್ಲಿ ಮಾಡಿದ ತುಪ್ಪ ಹಾಕಿದ್ದೀನಿ.
ಇದು ಮೂರನ್ನು ಬಿಸಿ ಮಾಡಿಬಿಟ್ಟು ಜಸ್ಟ್ ಒಂದು ಕುದಿ ಬಂದರೆ ಸಾಕದಕ್ಕೆ, ಪಾಕ ಗೀಕ ಏನೂ ಬರೋದಿಲ್ಲ. ಈಗ ನೋಡಿ ತೋರಿಸ್ತಾ ಇದ್ದೀನಿ ಕುದಿ ಬಂದಿರೋದು. ಅದನ್ನು ಸ್ವಲ್ಪ ಆರಲಿಕ್ಕೆ ಬಿಡಬೇಕು ಈಗ ನಾವು. ಈಗ ಅದಕ್ಕೆ ಆರ್ಲಿಕ್ಕೆ ಬಿಟ್ಬಿಟ್ಟು ಈಗ ಅದಕ್ಕೆ ಒಂದು ಪ್ಲೇಟ್ನಲ್ಲಿ ಮೂರು ಕಪ್ಪು ಮೈದಾ ಹಾಕ್ಕೊಳ್ಳಿ. ಇದೇ ಇದಕ್ಕೂ ಕೂಡ ನಾನು ಅಮೆಝಾನ್ ಕಪ್ನ ಯೂಸ್ ಮಾಡಿದ್ದೀನಿ, ಈ ಕಪ್ನ ಯೂಸ್ ಮಾಡಿದ್ದೀನಿ, ಇದರದ್ದೇ ಅರ್ಧ ಕಪ್ಪನ್ನು ಅಲ್ಲಿ ಯೂಸ್ ಮಾಡಿದ್ದೀನಿ. ಸ್ವಲ್ಪ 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 ಹಾಕ್ಕೊಳ್ಳಿ, ಒಂದೇ ಸರ್ತಿ ಸುರ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ಪೂನಿಂದ ಮಿಕ್ಸ್ ಮಾಡಿ, ಯಾಕಂದರೆ ಮೊದಲು ಬಿಸಿ ಇರುತ್ತಲ್ವ, ಸ್ವಲ್ಪ ಬೆಚ್ಚಗಿರುತ್ತಲ್ವ. ಈಗ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈಗ ಉಳಿದದ್ದನ್ನೆಲ್ಲ ಸಿರಪ್ನ ಹಾಕ್ಕೊಳ್ಳಿ, ಅದು ಕರೆಕ್ಟಾಗಿ ಆಗುತ್ತೆ. ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ಟಿಫ್ ಆದರೆ ಒಳ್ಳೆಯದು ಡೋ, ಅಂದರೆ ಸ್ವಲ್ಪ ಸ್ವಲ್ಪ ಗಟ್ಟಿ ಆದರೆ ಒಳ್ಳೆಯದು. ನೋಡಿ ಹೀಗಾಗಬೇಕು. ನಾವು ಎಣ್ಣೆ ಹಾಕಿದ್ರಿಂದ ಮತ್ತು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅದು ಸೈಡಿಗೆಲ್ಲ ಸ್ವಲ್ಪ ಈಗ ಮುರುಕಲು ಪುರುಕಲು ಆಗತ್ತೆ, ಪರವಾಗಿಲ್ಲ. ಈಗ ಅದನ್ನು ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಡಿ. ಈಗ ಹದಿನೈದು ನಿಮಿಷ ರೆಸ್ಟ್ ಆಗಿದೆ. ಅದಕ್ಕೆ ಅದರದ್ದು ಹೇಗೆ ನಿಮಗೆ ಎಷ್ಟು ದೊಡ್ಡದು ಗುಳಿಗೆ ಮಾಡೋಕ್ಕೆ ಲಟ್ಸೋಕ್ಕೆ ಸಾಧ್ಯ ಇದೆಯೋ ಅಷ್ಟು ದೊಡ್ಡದು ಗುಳಿಗೆ ಮಾಡ್ಕೊಂಡು ಉಳಿದಿದ್ದನ್ನು ಮುಚ್ಚಿ ಇಡಿ. ಈಗ ಚೆನ್ನಾಗಿ ಅದನ್ನು ನಾದ್ಕೊಳ್ಳಿ. ಮತ್ತು ಫ್ಲ್ಯಾಟ್ ಮಾಡಿಬಿಟ್ಟು ಈ ಥರ ರೌಂಡ್ ಮಾಡಿಕೊಂಡು ಲಟ್ಸಿ. ದಪ್ಪನೇ ಲಟ್ಸ್ಬೇಕು, ತೆಳು ಲಟ್ಸ್ಬಾರ್ದು. ಇದು ದಪ್ಪ ಲಟ್ಸಿದ್ರೆ ಮಾತ್ರ ಚೆನ್ನಾಗಿ ಬರೋದು. ಸೈಡಿದ್ದು ಕಟ್ ಮಾಡಿಕೊಂಡು ಶೇಪ್ ಇಲ್ಲದೆ ಇರೋದ್ರಿಂದ ಆ ಪೀಸಸ್ ಇದೆಯಲ್ಲ ಅದನ್ನು ನೆಕ್ಸ್ಟ್ ಇನ್ನೊಂದು ರೊಟ್ಟಿ ಮಾಡ್ಕೋಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಈಗ ಅದನ್ನು ಉದ್ದದಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದೊಡ್ಡದು ಶಂಕರ್ಪೋಳಿ ಮಾಡಬೇಕು ಅಂತ ಅನ್ಸುತ್ತೋ, ನಾನು ಮೀಡಿಯಮ್ ಸೈಜಲ್ಲೇ ಮಾಡಿದ್ದೀನಿ ನೋಡಿ. ಈಗ ಅದನ್ನು ನೋಡಿ, ಶೇಪ್ ಇಲ್ಲದೆ ಇರೋದು ತೆಗೆದಿಟ್ಕೊಳ್ಳಿ ಬೇರೆ, ಮತ್ತು ಶೇಪ್ ಇರೋದನ್ನು ತೋರಿಸ್ತಾ ಇದ್ದೀನಿ ಎಷ್ಟು ದಪ್ಪಗಾಗಬೇಕು ಅಂತ ನೋಡಿ. ದಪ್ಪಗೆ ಇರಬೇಕಿದು, ಒಂದು ಪ್ಲೇಟಲ್ಲಿ ತೆಗೆದಿಡಿ. ಇದು ರೆಡಿ. ಇವಾಗ ನಮಗೆ ಹುರಿಲಿಕ್ಕೆ ಎಣ್ಣೆ ಕಾದಿದೆ. ಈಗ ಲೋ ಫ್ಲೇಮ್ ಮಾಡಿಬಿಟ್ಟು ಹಾಕಿ ಅದನ್ನು. ಕಾದಿರಬೇಕು ಎಣ್ಣೆ, ಬಟ್ ತುಂಬ ಕಾದಿರಬಾರ್ದು, ಯಾಕಂದರೆ ಒಳಗಿಂದ ಒಳಗೆ ಎಲ್ಲ ಹುರಿದು ಬರಬೇಕಲ್ಲ. ಈಗ ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕಿ, ಮತ್ತು ಸಾವಕಾಶವಾಗಿ ಒಂದು ಮಿಕ್ಸ್ ಕೊಡಿ ಅದರಲ್ಲಿ. ನೋಡಿ ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ, ತನ್ನಿಂದ ತಾನೇ ಮೇಲೆ ಬಂದಿದೆ ಅದು. ಈಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನಿಮಗೆ ಅಲ್ವಾ, ಎಷ್ಟು ಚೆನ್ನಾಗಿ ಲೇಯರ್ಸ್ ಕಾಣುತ್ತೆ ನೋಡಿ. ಇದು ಎಣ್ಣೆಯಲ್ಲಿ ಉಬ್ಬಿ ಬಂದೇ ಲೇಯರ್ಸ್ ಬರೋದು. ಪ್ರತಿಯೊಂದು ಲೇಯರು ಮಾ ಒಂದೊಂದು ಬ್ಯಾಚ್ ಮಾಡಲಿಕ್ಕೆ ಏಳರಿಂದ ಎಂಟು ನಿಮಿಷ ತಾಗುತ್ತೆ. ಫ್ಲಿಪ್ಪು ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಈ ಥರ ಕನ್ ಬ ಹೊಂಬಣ್ಣ ಬರಬೇಕು, ಮತ್ತು ಗರಿಗರಿಯಾಗತ್ತೆ. ಎಲ್ಲ ಎಕ್ಸ್ಟ್ರಾ ಎಣ್ಣೆ ಇರೋದನ್ನೆಲ್ಲ ಡ್ರೈನ್ ಮಾಡಿ ಮೆಸ್ಟ್ ಸ್ಪೂನಲ್ಲಿ ಹಾಕ್ಬಿಟ್ಟು ಮತ್ತೆ ಒಂದು ಕೊಲೆಂಡರ್ಗೆ ಟ್ರಾನ್ಸ್ಫರ್ ಮಾಡಿ ನಾನು ಆಲ್ರೆಡಿ ಮಾಡಿಟ್ಟಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ನಿಮಗೆ ಕಾಣತ್ತಲ್ವ ಲೇಯರ್ಸು ಎಷ್ಟು ಚೆನ್ನಾಗಾಗುತ್ತೆ. ನನ್ನ ಚಾನಲ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ ರಿಲೇಟಿವ್ ಜೊತೆ ಶೇರ್ ಮಾಡಿ. ವಿಡಿಯೋನ ಕೊನೆ ಮೊದಲಿಂದ ಕೊನೆ ತನಕ ನೋಡಿ. ಎಲ್ರಿಗೂ ನಮಸ್ಕಾರ. ಈಗ ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ, ಅದನ್ನು ಒಬ್ಸರ್ವ್ ಮಾಡಿ ವಿಡಿಯೋನ.